ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತೊಂದು ಹಾಡಿನ ಮುಖಾಂತರ ನಿಮ್ಮನ್ನು ಒಂದು ದಿನ ಬೇರೆ ಬೇರೆ ಥರ ಎಲ್ಲ ಮಾತಾಡಿದ್ದೀವಿ, ಆದರೆ ದಿನ ಒಂದೇ ಥರ ಇರಬಾರ್ದು ಅಂತ ಇವತ್ತೊಂದು ಹಾಡಿನ ಮುಖಾಂತರ ನಿಮ್ಮನ್ನು ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ. ಇದು ಎಲ್ಲರೂ ಕೇಳಿದರೆ ಹಾಡಿದನ್ನೇ, ಹೊಸದೇನಲ್ಲ, ಎಲ್ಲರೂ ಕೇಳಿರ್ತಕ್ಕಂಥ ಹಾಡೇ. ಗುರುರಾಜ್ ಹೊಸಕೋಟೆ ಅವರು ಬರೆದಿದ್ದಾರೆ, ಬಹಳ ಅದ್ಭುತವಾಗಿ ಬರೆದಿದ್ದಾರೆ. ಆ ಹಾಡನ್ನು ಹೇಳಿ ಇದರ ಅರ್ಥವನ್ನು ಆಮೇಲೆ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ಕೇಳಿ ನಿಮ್ಮ ಮನಸ್ಸಿಗೆ ತಿಳಿಸಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿಯನ್ನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟೆಯಲ್ಲೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟೆಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕ್ವಾಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರೆ ಆದಿ ಅಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿಯನ್ನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ. ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಪರಿಸರ ಮತ್ತು ತಾಯಿ ಎರಡು ಒಂದೇ. ಅದ್ಭುತವಾಗಿ ನಮ್ಮನ್ನು ತಾಯಿ 9 ತಿಂಗಳು ಗರ್ಭದಲ್ಲಿ ಕಾಪಾಡ್ತಾಳೆ. ಪರಿಸರ ನಮ್ಮನ್ನು ಜೀವ ನಾವಿರೋವರೆಗೂ ಈ ಪರಿಸರ ನಮ್ಮನ್ನು ಕಾಪಾಡುತ್ತೆ. ಅದಕ್ಕೆ ದಯವಿಟ್ಟು ತಾಯಿಯನ್ನೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ, ಪರಿಸರನೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ, ವಯಸ್ಸಾದ ಮೇಲೆ ನಾವು ಇವಾಗ ಚೆನ್ನಾಗಿದ್ದಾಗ ತಾಯಿ ಅಂತೀವಿ, ವಯಸ್ಸಾದ ಮೇಲೆ ಅಜ್ಜಿ ಅಂತೀವಿ, ಮುದುಕಿ ಅಂತೀವಿ. ಆ ಮುದುಕಿನ ಯಾರು ಅನಾಥ ಮಾಡಬೇಡಿ. ಇವತ್ತು ಎಷ್ಟೋ ಮಕ್ಕಳು ತಂದೆ ತಾಯಿ ಇದ್ರೂ ಅನಾಥರಾಗಿದ್ದಾರೆ. ಆದರೆ ವಯಸ್ಸಾದ ಮೇಲೆ ತಂದೆ ತಾಯಿ ಕೂಡ ಅನಾಥರಾಗ್ತಾರೆ. ಯಾಕಂದರೆ ನೋಡಿ, ನಮ್ಮ ಜೊತೆಗೆ ಫ್ರೆಂಡ್ಸ್ಗಳು ಇರ್ತಾರೆ, ಹೆಂಡ್ತಿಗಳು ಇರ್ತಾರೆ, ಮಕ್ಕಳು ಇರ್ತಾರೆ. ಆದರೆ ನಾವೆಲ್ಲರೂ ಹೊರಗಡೆ ಸುತ್ತಾಡ್ಕೊಂಡು ಅದೇ ಸುತ್ತಾಡಿ ನೋಡ್ತಿರ್ತೀವಿ. ಆದರೆ ಇವರು ವಯಸ್ಸಾಗಿರ್ತಕ್ಕಂಥ ಅಪ್ಪ ಅಮ್ಮ ಅಜ್ಜಿ ತಾತ ಇರ್ತಾರಲ್ಲ, ಇವ್ರು ಯಾರು ಎಲ್ಲೂ ಹೋಗೋಕ್ಕಾಗಲ್ಲ. ಅವ್ರನ್ನ ಅನಾಥನ ಮಾಡಿ ನಾವು ಒಂದು ಕಡೆ ಮೂಲೆಲ್ಲ ಕುಂದ್ರಿಸಿ ನಾವು ಊರು ಪ್ರಪಂಚ ಎಲ್ಲ ನೋಡೋಕೆ ಹೋಗ್ತೀವಿ. ಆದರೆ ಅವ್ರು ನೋಡೋಕೆ ಬಿಡಲ್ಲ. ಅದೇ ಥರ ನಾವು ದಯವಿಟ್ಟು ಎಲ್ಲರನ್ನು ಯಾರನ್ನೂ ಒಂಟಿ ಮಾಡಬೇಡಿ. ನಾವು ಒಂಟಿ ಬಂದಿದ್ದೀವಿ, ಒಂಟಿ ಹೋಗ್ತೀವಿ. ಆದರೆ ಇರೋವರೆಗೂ ಎಲ್ಲರ ಜೊತೆಗೆ ಇರೋಣ, ಎಲ್ಲರ ಜೊತೆಗೆ ಹೊಂದ್ಕೊಂಡು ಹೋಗೋಣ, ಎಲ್ಲರ ಜೊತೆಗೆ ಬಾಳೋಣ ಅಂತ ಹೇಳ್ಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.